Makeup ಆರ್ಟಿಸ್ಟ್ಗಳಿಗೆ ಹತ್ತು ಹದಿನೈದು ಸಾವಿರ ಕೊಟ್ಟು ಮೇಕಪ್ನ ಮಾಡಿಸ್ಕೊಳ್ಳೋ ಬದಲು ನೀವೇ ಈ ವಿಡಿಯೋನ ನೋಡಿ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಮೇಕಪ್ನ ಮಾಡ್ಬೋದು. ಸೊ ನೋಡ್ತಿದ್ದೀರಲ್ವ ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತೇಳಿ. ಫಸ್ಟ್ ನಾನಿಲ್ಲಿ ಪಿಲಿಗ್ರಿಮ್ ಅವರ ರೆಡ್ ವೈನ್ ಟೋನರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನಿಮ್ಗೆ ಏನಾದರೂ ಓಪನ್ ಪೋರ್ಸ್ ಪ್ರಾಬ್ಲಮ್ ಇದ್ದರೆ ನೀವು ಟೋನರ್ನ ಅಪ್ಲೈ ಮಾಡಲೇಬೇಕಾಗತ್ತೆ. ಸೊ ಟೋನರ್ ನೀಟಾಗಿ ನಾನು ಸ್ಪ್ರೆಡ್ ಮಾಡಿಕೊಂಡು ಕೈಯಿಂದ ಮಸಾಜ್ ಮಾಡ್ತೀನಿ. ಸೊ ಅದಾದಮೇಲೆ ನಾನು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಆಲ್ ಟೈಮ್ ಫೇವ್ರೆಟ್ ಮಾಯ್ಶ್ಚರೈಸರ್ ಇದು ಅಂತ ಹೇಳ್ಬೋದು. So Pond's light gel moisturiser. So ನಿಮ್ದು ಏನಾದರೂ ಆಯಿಲಿ ಸ್ಕಿನ್ ಇದ್ದರೆ ನೀವು ಜೆಲ್ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ, ಡ್ರೈ ಸ್ಕಿನ್ ಇದ್ದರೆ ನೀವು ಕ್ರೀಮ್ ಬೇಸ್ಡ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ನಂದು ಆಯಿಲಿ ಸ್ಕಿನ್ ಅಲ್ಲ, ಬಟ್ ನನಗೆ ಈ ಮಾಯ್ಶ್ಚರೈಸರ್ ಸೂಟ್ ಆಗಿದೆ. ಲಿಪ್ಸ್ಗೆ ಲಿಪ್ ಬಾಮ್ನ ಅಪ್ಲೈ ಮಾಡಿ ಆ್ಯಂಡ್ ಇವಾಗ ನಾನು ನನ್ನ ಫೇಸ್ನ ಕಲರ್ ಕರೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೆಲ್ಲಿ ಡಾರ್ಕ್ ಸರ್ಕಲ್ಸ್ ಇದೆ, ಎಲ್ಲೆಲ್ಲಿ ಪಿಗ್ಮೆಂಟೇಷನ್ಸ್ ಇದೆ, ಅಲ್ಲಲ್ಲೆಲ್ಲ ನೀವು ಕಲರ್ ಕರೆಕ್ಟ್ನ ಮಾಡಬೇಕಾಗತ್ತೆ. ಸೊ ಇದನ್ನು ಯೂಸ್ ಮಾಡದೆ ನೀವು ಫೌಂಡೇಶನ್ನ ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರೆ ಈವನ್ ಆಗಿ ಕಾಣಲ್ಲ ನಿಮ್ಮ ಫೌಂಡೇಶನ್ ಫೇಸ್ ಮೇಲೆ ಅಂತ ಹೇಳ್ಬೋದು. ಸೊ ನನಗೆ ಅರೌಂಡ್ ಮೌತ್ ಆ್ಯಂಡ್ ನನ್ನ I I ಹತ್ರ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ನಾನು ಅಲ್ಲಿ ಆರೆಂಜ್ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದರೂ ಪಿಂಪಲ್ಸ್ ಇದ್ದರೆ ನೀವು ಗ್ರೀನ್ ಕಲರ್ನ ಯೂಸ್ ಮಾಡಿ ನೀಟಾಗಿ ಬ್ಲೆಂಡ್ ಮಾಡಿ. ಆ್ಯಂಡ್ ಫುಲ್ ಆರೆಂಜ್ ಕಲರ್ ಹೋಗೋ ಥರ ಬ್ಲೆಂಡ್ ಮಾಡಬೇಡಿ, ಅದು ಸ್ವಲ್ಪ ಉಳಿಬೇಕು ನಮ್ಮ ಕಣ್ಣತ್ರ. ಸೊ ಆ ಥರ ಬ್ಲೆಂಡ್ ಮಾಡಿ. ಸೊ ಅದಾದಮೇಲೆ ನಾನು ಸೇಮ್ ಪ್ಯಾಲೆಟಿಂದ ಒಂದು ಕನ್ಸಿಲರ್ ಶೇಡ್ನ ತಗೊಂಡು ನನ್ನ ಐಲಿಡ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ಕಣ್ಣಿಗೆ ಹಚ್ಚೋ ಕಲರ್ಸ್ ಏನಿದೆ ಅಲ್ವಾ, ಅದೆಲ್ಲ ಎದ್ದಾಗಿ ಕಾಣಬೇಕು ಅಂತಂದರೆ ನೀವು ಈ ಥರ ಮಾಡಬೇಕಾಗತ್ತೆ. ಕನ್ಸಿಲರ್ನ ಅಪ್ಲೈ ಮಾಡಿ ನೀಟಾಗಿ ಬ್ಲೆಂಡ್ ಮಾಡಿ ಆ್ಯಂಡ್ then loose ಪೌಡರಿಂದ ಅದನ್ನು ಸೆಟ್ ಮಾಡಿ ಆ್ಯಂಡ್ then ನೀವು I shadow means I ಮೇಕಪ್ನ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ನಾನಿಲ್ಲಿ ಕಾಂಪ್ಯಾಕ್ಟ್ ಪೌಡರಿಂದ ಸೆಟ್ ಮಾಡ್ತಾ ಇದ್ದೀನಿ. ಸೊ ಇದಾದಮೇಲೆ ನೀವು I ಮೇಕಪ್ನ ಸ್ಟಾರ್ಟ್ ಮಾಡ್ಬೋದು. ಸೊ ನಾನು I ಮೇಕಪ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಟೇಪ್ನ, ಐ ಟೇಪ್ನ ನಾನು ಹಚ್ತೀನಿ. Because I makeup look ಚೆನ್ನಾಗಿ ಕಾಣಲಿ ಅಂತ ಹೇಳಿ, ಸ್ಪ್ರೆಡ್ ಆಗೋದು ಬೇಡ ಆ ಕಡೆ ಈ ಕಡೆ ಅಂತ. ಆ್ಯಂಡ್ ಐಲೈನರ್ನ ನೀವು ಅಪ್ಲೈ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ನೆಕ್ಸ್ಟ್ ನೋಡ್ತೀರಾ. ಸೊ ನಾನಿಲ್ಲಿ ಮೇಕಪ್ ರೆವಲ್ಯೂಷನ್ ಅವರ I shadow ಪ್ಯಾಲೆಟ್ನ ಯೂಸ್ ಮಾಡ್ತಿರೋದು. ಒಂದು ಟ್ರಾನ್ಸಿಷನ್ ಶೇಡ್ನ ತಗೊಂಡು ನನ್ನ ಕ್ರೀಸ್ ಲೈನ್ ಏನಿದೆ ಅಲ್ಲಿ ನಾನು ಅಪ್ಲೈ ಮಾಡ್ತೀನಿ. So guys, eye makeup is all about blending ಅಂತ ಹೇಳ್ಬೋದು. ಸೊ ನೀವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ I makeup look ಕಾಣುತ್ತೆ. ಟ್ರಾನ್ಸಿಷನ್ ಕಲರ್ ಅಂತಂದರೆ ಲೈಟ್ ಶೇಡ್ ಅಂತ ಹೇಳ್ಬೋದು. ಸೊ ಯಾವಾಗಲೂ ಅಷ್ಟೇ ನಾವು ಕ್ರೀಸ್ ಲೈನ್ಗೆ ನಾವು ಏನು ಹಚ್ ಅಪ್ಲೈ ಮಾಡ್ತೀವಿ I shadow colours, ಅದು ಯಾವಾಗಲೂ ಲೈಟ್ ಆಗಿರಬೇಕು. ಸೊ ಲೈಟ್ ಕಲರ್ನ ಯಾವಾಗಲೂ ಪಿಕ್ ಮಾಡಿ. ಸೊ ನಾನಿಲ್ಲಿ ಲೈಟ್ ಬ್ರೌನ್ ಶೇಡ್ನ ನಾನು ಯೂಸ್ ಮಾಡ್ತಿರೋದು. ಸೊ ಅದಾದಮೇಲೆ ನಾನು ಡಾರ್ಕ್ ಬ್ರೌನ್ ಶೇಡ್ನ ನನ್ನ ಔಟರ್ ಆಫ್ the eyelid ಏನಿದೆ ಅಲ್ಲಿ ನಾನು ಅಪ್ಲೈ ಮಾಡ್ತೀನಿ. ಸೊ ನಿಧಾನಕ್ಕೆ ಟೈಮ್ ತೊಗೊಂಡು ಬ್ಲೆಂಡ್ ಮಾಡಿ ಗೈಸ್. ಸೊ ನೀವು ಚೆನ್ನಾಗಿ ಬ್ಲೆಂಡ್ ಮಾಡಿದ್ರೆ ನಿಮ್ಮ I makeup look ಅಷ್ಟೇ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನಾನು ಎರಡು ಕಡೆನೂ ಕೂಡ ಡಾರ್ಕ್ ಬ್ರೌನ್ ಶೇಡ್ನ ಯೂಸ್ ಮಾಡಿ ಬ್ಲೆಂಡ್ ಮಾಡ್ತಾ ಇದ್ದೀನಿ ಆ ನನ್ನ ಔಟರ್ ಐಲಿಡ್ಗೆ. ಜಸ್ಟ್ ತ್ರೀ ಸ್ಟೆಪ್ಸಲ್ಲೇ ನೀವು ಈ I makeup ಲುಕ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಒಂದು ಟ್ರಾನ್ಸಿಷನ್ ಶೇಡ್ ಆ್ಯಂಡ್ ಒಂದು ಡಾರ್ಕ್ ಶೇಡ್ ಆ್ಯಂಡ್ ಒಂದು ಶಿಮರ್ ಶೇಡ್ ಅಂತ ಹೇಳ್ಬೋದು. ಸೊ ನೀವು ನೋಡ್ತಿದ್ದೀರಾ, ಇವಾಗ ನಾನು ನನ್ನ ಹಾಫ್ ಆಫ್ the eyelid ಏನು ಉಳಿದಿದೆಯಲ್ವಾ, ಸೊ ಅಲ್ಲಿ ನಾನು ಶಿಮರ್ ಶೇಡ್ನ ಯೂಸ್ ಮಾಡ್ತಾ ಇದ್ದೀನಿ, ಯೆಲ್ಲೋ ಕಲರ್. ಸೊ ನೀವು ಯಾವ ಕಲರ್ ಸ್ಯಾರಿ ವೇರ್ ಮಾಡಿದ್ದೀರಾ ಆ ಕಲರ್ ನೀವು ಎಕ್ಸ್ಚೇಂಜ್ ಮಾಡ್ಕೊಬೋದು ಇಲ್ಲಿ. ಸೊ ನೀಟಾಗಿ ಅಪ್ಲೈ ಮಾಡಿ, ಅದನ್ನು ನಿಮ್ಮ ಕೈಯಿಂದನೇ ಅಪ್ಲೈ ಮಾಡಿ.
Because ನಾವು ಶಿಮ್ಮರ್ ಶೇಡ್ನ ಬ್ರಷಿಂದ ಅಪ್ಲೈ ಮಾಡಿದ್ರೆ ಅದು ನೀಟಾಗಿ ಅಪ್ಲೈ ಆಗಲ್ಲ. ಸೊ ಅದರಿಂದ ನಾವು ಹ್ಯಾಂಡ್ಸ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಇವಾಗ ಇದು ನನ್ನ ಫೇವ್ರೆಟ್ ಪಾರ್ಟ್ ಅಂತ ಹೇಳ್ಬೋದು, ಗ್ಲಿಟರ್ಸ್ನ ಆ್ಯಡ್ ಮಾಡೋದು. ಸೊ ಗೈಸ್, ನೀವು ಯಾವುದೇ I makeup look ಮಾಡಿದ್ರೂ ಕೂಡ ಗ್ಲಿಟರ್ಸ್ನ ಆ್ಯಡ್ ಮಾಡಿ ನೋಡಿ, ನಿಮ್ಮ I makeup ಡಿಫ್ರೆಂಟಾಗೇ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಯಾ ಬ್ರ್ಯಾಂಡ್ ನೇಮ್ ನನಗೆ ನೆನಪಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಸೊ ನಾನು ಗ್ಲಿಟರ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಯೆಲ್ಲೋ ಕಲರ್ ಗ್ಲಿಟರ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು. ಸೊ ನೀವು ಅಗೇನ್ ನಿಮ್ಮ ಔಟ್ಫಿಟ್ಗೆ ತಕ್ಕಂಗೆ ನೀವು I shadow ಕಲರ್ಸ್ನ ಚೇಂಜ್ ಮಾಡ್ಕೊಬೋದು. ಸೊ ಇವಾಗ ನಾನು ಐಲೈನರ್ನ ಡ್ರಾ ಮಾಡ್ತಾ ಇದ್ದೀನಿ. ಸೊ ಇದು ನೀವು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೀವು ತುಂಬ ಪ್ರಾಕ್ಟೀಸ್ ಮಾಡಿದ್ರೇ ಐಲೈನರ್ನ ಡ್ರಾ ಮಾಡೋಕ್ಕೆ ಆಗೋದು. ಸ್ಟಾರ್ಟಿಂಗಲ್ಲಿ ನಾನು ಕೂಡ ತುಂಬ ಸ್ಟ್ರಗಲ್ ಪಡ್ತಾ ಇದ್ದೆ ಆ್ಯಂಡ್ ಈವನ್ ಇವಾಗಲೂ ಕೂಡ ಸ್ಟ್ರಗಲ್ ಪಡ್ತೀನಿ. ನನಗೆ ಎರಡು I makeup ಸಾರಿ ಎರಡು ಕಣ್ಣಿಗೂ ನಾನು ಐಲೈನರ್ನ ಒಂದೇ ಥರ ಡ್ರಾ ಮಾಡಲ್ಲ. ಸೊ ಸ್ವಲ್ಪನಾದರೂ ಚೇಂಜಸ್ ಆಗ್ತಾನೆ ಇರುತ್ತೆ. ಸೊ ಅದೇನು ಪರವಾಗಿಲ್ಲ ಅಂತ ಅನಿಸುತ್ತೆ ನನಗೆ, because ನಾವು ಪ್ರಾಕ್ಟೀಸ್ ಮಾಡಿದಷ್ಟು ನಮಗೆ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಟೇಪ್ನ ರಿಮೂವ್ ಮಾಡ್ತಾ ಇದ್ದೀನಿ. As you can see guys, ಎಷ್ಟು ಶಾರ್ಪಾಗಿ ಕಾಣ್ತಾ ಇದೆ ನನ್ನ I makeup look ಅಂತ ಹೇಳಿ. ಇವಾಗ ನಾನು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನನ್ನ ಟೀ ಝೋನ್ ಹತ್ರ ತುಂಬ ನನಗೆ ಸ್ವೆಟ್ ಆಗ್ತಾ ಇದೆ, ನೀವು ನೋಡ್ತಿದ್ದೀರಾ. ಸೊ ಅದನ್ನು ನಾನು ರಿಮೂವ್ ಮಾಡಿ ಇವಾಗ ಪ್ರೈಮರ್ನ ಅಪ್ಲೈ ಮಾಡ್ತೀನಿ. ಸೊ ಎಲ್ಲೆಲ್ಲಿ ತುಂಬ ಸ್ವೆಟ್ ಆಗುತ್ತೆ ಅಲ್ಲೆಲ್ಲಿ ಸ್ವಲ್ಪ ಜಾಸ್ತಿ ಪ್ರೈಮರ್ನ ಅಪ್ಲೈ ಮಾಡಿ, ಸೊ that sweat ಪೂರ್ತಿಯಾಗಿ ಕಂಟ್ರೋಲ್ ಆಗುತ್ತೆ ಅಂತ ಹೇಳಲ್ಲ, ಸ್ವಲ್ಪನಾದರೂ ಆಗುತ್ತೆ. ಆ್ಯಂಡ್ ಇವಾಗ ನಾನು ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ, ನನ್ನ favourite foundation Mars high coverage foundation. So ಇದನ್ನು ನಾನು ಫಸ್ಟ್ ಡಾಟಿಂಗ್ ವೈಸಲ್ಲಿ ಅಪ್ಲೈ ಮಾಡಿ ಆ್ಯಂಡ್ then ಬ್ಲೆಂಡರಿಂದ ಬ್ಲೆಂಡ್ ಮಾಡ್ತೀನಿ. ಜಸ್ಟ್ ಒನ್ ಪಂಪ್ ಅಷ್ಟೇ ಫೌಂಡೇಶನ್ನ ತಗೊಳ್ಳಿ. ಸೊ ತುಂಬ ತಗೊಳಕ್ಕೆ ಹೋಗ್ಬೇಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಮತ್ತೆ ಬೇಕು ಅಂತ ಅಂದರೆ ನೀವು ಮತ್ತೆ ತಗೊಂಡು ಅಪ್ಲೈ ಮಾಡ್ಬೋದು. ಸೊ ಒಂದೇ ಸಲ ನೀವು ತುಂಬ ಫೌಂಡೇಶನ್ನ ಫೇಸ್ ಮೇಲೆ ಅಪ್ಲೈ ಮಾಡಿದ್ರೆ ಬ್ಲೆಂಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಸೊ ನಾನಿಲ್ಲಿ ಬ್ಯೂಟಿ ಬ್ಲೆಂಡರ್ನ ಫಸ್ಟ್ ನೀರಲ್ಲಿ ಡಿಪ್ ಮಾಡಿ ಅದನ್ನು ಅದೇನು ನೀರನ್ನು ಸೋಕ್ ಮಾಡ್ಕೊಂಡಿರುತ್ತಲ್ಲ ಅದನ್ನೆಲ್ಲ ಹಿಂಡ್ಕೊಂಡು, ಸೊ ಪೂರ್ತಿಯಾಗಿ ಹಿಂಡ್ಕೊಂಡು ನಾನು ಯೂಸ್ ಮಾಡ್ತಾ ಇರುವಂಥದ್ದು ಫೌ ಸಾರಿ ಬ್ಲೆಂಡರ್ನ. ನೀವು ಬೇಕಾದರೆ ಫೌಂಡೇಶನ್ ಬ್ರಷ್ ಕೂಡ ಯೂಸ್ ಮಾಡ್ಬೋದು, ಬಟ್ ಅದು ಅಷ್ಟೊಂದು ನ್ಯಾಚುರಲ್ ಆಗಿ ನಿಮಗೆ ಕಾಣಲ್ಲ. ಸೊ ಅದಕ್ಕೋಸ್ಕರ ನಾನು ಬ್ಲೆಂಡರ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಇವಾಗ ನಾನು ಹೈಲೈಟಿಂಗ್ ಕನ್ಸಿಲರ್ನ ಯೂಸ್ ಮಾಡ್ತಾ ಇರೋದು. ಸೊ ನಾನು ಎಲ್ಲೆಲ್ಲೆಲ್ಲ ಅಪ್ಲೈ ಮಾಡ್ತಿದ್ದೀನಲ್ವ, ಇದೆಲ್ಲ ಹೈಲೈಟಿಂಗ್ ಪಾಯಿಂಟ್ಸ್ ಅಂತ ಹೇಳ್ಬೋದು ನಮ್ಮ ಫೇಸ್ ಮೇಲೆ. ಸೊ ಈ ಥರ ಎಲ್ಲ ಅಪ್ಲೈ ಮಾಡಿ ಆ್ಯಂಡ್ then ನಾನು ಎಲ್ಲಿ ಅಪ್ಲೈ ಮಾಡಿದ್ದೀನಿ ಅಲ್ಲಷ್ಟು ನಾನು ಬ್ಲೆಂಡ್ ಮಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇಲ್ಲ ಕನ್ಸಿಲರ್ನ. ಸೊ ನೀವು ಕೂಡ ಈ ಥರನೇ ಮಾಡಬೇಕಾಗತ್ತೆ. ಸೊ ನೀವು ಈ ಸ್ಟೆಪ್ನ ನೀವು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಕೊಬೋದು, because ಇದು ಅಷ್ಟೊಂದು ನೆಸೆಸಿಟಿ ಅಲ್ಲ ಅಂತ ನಾನು ಅನ್ಕೊತೀನಿ. ಬಟ್ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇರೋದ್ರಿಂದ ಇಲ್ಲಿ ಯಾವುದೇ ನಾನು ಸ್ಟೆಪ್ಸ್ನ ಸ್ಕಿಪ್ ಮಾಡದೆ ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಸೊ ನೀವು ನೀಟಾಗಿ ಇದನ್ನು ಅಪ್ಲೈ ಮಾಡಾದಮೇಲೆ ನೀವು ಪೂರ್ತಿ ನಿಮ್ಮ ಫೇಸ್ನ ಸೆಟ್ ಮಾಡ್ಬೋದು, ಇನ್ ಕೇಸ್ ನಿಮ್ಮ ಹತ್ರ ಲಿಕ್ವಿಡ್ ಬ್ಲಷ್ ಕಾಂಟೋರ್ ಇಲ್ಲ ಅಂತಂದರೆ. ಬಟ್ ನಾನಿಲ್ಲಿ ಕಾಂಟೋರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಇನ್ಸೈಡ್ ಬ್ರ್ಯಾಂಡಿಂದು ಕಾಂಟೋರ್ ಸ್ಟಿಕ್ನ ಯೂಸ್ ಮಾಡ್ತಾ ಇರೋದು. Two in one contour stick ಅಂತ ಹೇಳ್ಬೋದು. ಒಂದು ಕಡೆ ಹೈಲೈಟರ್ ಇದೆ ಆ್ಯಂಡ್ ಇನ್ನೊಂದು ಕಡೆ ಕಾಂಟೋರ್ ಇದೆ. ನಮ್ಮ ಫೇಸ್ನ ಸ್ಲಿಮ್ ಆಗಿ ಕಾಣಿಸ್ಲಿಕ್ಕೆ ನಾವು ಕಾಂಟೋರ್ನ ಯೂಸ್ ಮಾಡೋದು. ಡಬಲ್ ಚಿನ್ ಇದ್ದರೆ ಅದು ಹೈಡ್ ಆಗುತ್ತೆ ಆ್ಯಂಡ್ ನಿಮ್ಮ ಫೋರ್ ಹೆಡ್ ಏನು ಅದು ತುಂಬ ತುಂಬ ದೊಡ್ಡದಾಗಿದೆ ಅಂತಂದರೆ ನೀವು ಅದನ್ನು ಕೂಡ ಸ್ಲಿಮ್ ಆಗಿ ಮಾಡ್ಬೋದು. ಆ್ಯಂಡ್ ನೀವು ನೋಸ್ ಕೂಡ ಸ್ಲಿಮ್ ಆಗಿ ಮಾಡೋದಕ್ಕೆ ಕಾಂಟೋರ್ನ ಯೂಸ್ ಮಾಡ್ಬೋದು. ಸೊ ನೀವು ನೋಡ್ತಿದ್ದೀರಾ, ನಾನು ಎಲ್ಲೆಲ್ಲಿ ಅಪ್ಲೈ ಮಾಡಿದ್ದೀನಿ ಅಲ್ಲಲ್ಲಷ್ಟೇ ಕಾಂಟೋರ್ನ ಯೂಸ್ ಮಾಡೋದು. ಸೊ ನೀವು ಕಾಂಟೋರ್ ಬೇಡ ಅಂತಂದರೆ ಬ್ರಾನ್ಸರ್ ಕೂಡ ಮಾಡ್ಬೋದು, ಬಟ್ ನಾನಿಲ್ಲಿ ಕಾಂಟೋರ್ನ ಪ್ರಿಫರ್ ಮಾಡ್ತೀನಿ. So as you can see guys, ನಾನು ಬ್ಲೆಂಡರಿಂದನೇ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಆಲ್ ಓವರ್ ಫೇಸ್ ಏನಿದೆ, ಕ್ರೀಮ್ ಬೇಸ್ಡ್ ಪ್ರಾಡಕ್ಟ್ಸ್ ಏನಿದೆ ಅದನ್ನೆಲ್ಲ ನಾನು ಬ್ಲೆಂಡರಿಂದನೇ ಬ್ಲೆಂಡ್ ಮಾಡ್ತಾ ಇರೋದು. ಸೊ ನೀಟಾಗಿ ಬ್ಲೆಂಡ್ ಮಾಡಿ ನಿಮಗೆ ಡಿಫ್ರೆನ್ಸಸ್ ಮೇ ಬಿ ಗೊತ್ತಾಗ್ತಾ ಇರ್ಬೋದು. ಸೊ ನನ್ನ ಫೇಸ್ ಸ್ಲಿಮ್ ಆಗಿ ಕಾಣ್ತಾ ಇದೆಯಾ ಏನು ಅಂಥೇಳಿ. ಸೊ ಕಾಂಟೂರ್ ಸ್ಟಿಕ್ನ ಯೂಸ್ ಮಾಡಾದಮೇಲೆ ನೆಕ್ಸ್ಟ್ ನಾವು ಲಿಕ್ವಿಡ್ ಲಿಪ್ಸ್ಟಿಕ್ನ ನಾನು ಆ್ಯಸ್ ಎ ಬ್ಲಷ್ ಆಗಿ ಯೂಸ್ ಮಾಡ್ತೀನಿ, ಆ್ಯಸ್ ಎ ಲಿಕ್ವಿಡ್ ಬ್ಲಷ್ ಆಗಿ ಯೂಸ್ ಮಾಡ್ತೀನಿ. ಸೊ ನೀವು ಈ ಥರ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಇನ್ ಕೇಸ್ ಲಿಕ್ವಿಡ್ ಬ್ಲಷ್ ಇಲ್ಲ ಅಂತಂದರೆ ನೀವು ಲಿಪ್ಸ್ಟಿಕ್ನೇ ಆ್ಯಸ್ ಎ ಲಿಕ್ವಿಡ್ ಬ್ಲಷ್ ಆಗಿ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ಪಿಂಕ್ ಪಿಂಕ್ ಶೇಡ್ನ ಯೂಸ್ ಮಾಡ್ತಾ ಇರೋದು. ಸೊ ಇದನ್ನು ಕೂಡ ನಾನು ಬ್ಲೆಂಡ್ ಮಾಡಾದಮೇಲೆ ಸೊ ಪೂರ್ತಿ ಫೇಸ್ನ ನಾನು ಇವಾಗ ಕಾಂಪ್ಯಾಕ್ಟ್ ಪೌಡರಿಂದ ಸೆಟ್ ಮಾಡ್ತೀನಿ. ಸೊ ನೆನಪಿರಲಿ ಗೈಸ್, ಕ್ರೀಮ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಾದಮೇಲೆ ನಾವು ಸೆಟ್ ಮಾಡಬೇಕು. ಸೆಟ್ ಮಾಡಾದಮೇಲೆ ಕ್ರೀಮ್ ಬೇಸ್ಡ್ ಪ್ರಾಡಕ್ಟ್ಸ್ನ ನಮ್ಮ ಫೇಸ್ ಮೇಲೆ ಅಪ್ಲೈ ಮಾಡೋ ಹಾಗಿಲ್ಲ. ಸೊ ಇದರಿಂದ ಪ್ಯಾಚಿಯಾಗಿ ಕಾಣುತ್ತೆ ನಮ್ಮ ಮೇಕಪ್ ಅಂತ ಹೇಳ್ಬೋದು. ಸೊ ಇವಾಗ ನಾನು ನನ್ನ ಬ್ರೋನ ಫಿಲ್ ಮಾಡ್ತೀನಿ. ನಾನು I shadow ಪ್ಯಾಲೆಟಿಂದ ಒಂದು ಡಾರ್ಕ್ ಬ್ರೌನ್ ಶೇಡ್ನ ತೊಗೊಂಡು ನನ್ನ ಬ್ರೋಸ್ನ ಫಿಲ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಬ್ರೋ ಪೆನ್ಸಿಲ್ ಇದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಬ್ರೋ ಪೆನ್ಸಿಲ್ ಇದೆ ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದು, ಬಟ್ ನಾನು ಇವತ್ತು I shadow ಪ್ಯಾಲೆಟಿಂದನೇ ಒಂದು ಡಾರ್ಕ್ ಬ್ರೌನ್ ಶೇಡ್ನ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ. As you can see guys, ನಾನು ಓವರ್ ಆಗಿ ಫಿಲ್ ಮಾಡಲ್ಲ ಬ್ರೋಸ್ನ. ಸೊ ನ್ಯಾಚುರಲ್ ಆಗಿ ಕಾಣಲಿ ಅಂತ ನಾನು ಜಸ್ಟ್ ಎಲ್ಲೆಲ್ಲಿ ಫಿಲ್ ಮಾಡಬೇಕು ಅಲ್ಲಲ್ಲಷ್ಟೇ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಕಲರ್ನ ಮಾತ್ರ ನೀವು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ, ತುಂಬ ಫೇಕಾಗಿ ಕಾಣುತ್ತೆ. ಸೊ ಯಾವಾಗಲೂ ಅಷ್ಟೇ ಡಾರ್ಕ್ ಬ್ರೌನ್ ಕಲರ್ನ ಚೂಸ್ ಮಾಡಿ ಬ್ರೋ ಫಿಲ್ ಮಾಡೋದಕ್ಕೆ. ಬ್ಲ್ಯಾಕ್ ಕಲರ್ ಚೂಸ್ ಮಾಡಿದ್ರೆ ತುಂಬ ಆಡಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸೊ ನಾನು ಫಿಲ್ ಮಾಡಾದಮೇಲೆ ಒಂದು ಸ್ಪೂಲಿಂದ ಕೂಮ್ ಮಾಡ್ಕೊತೀನಿ ನನ್ನ ಬ್ರೋಸ್ನ, ಸೊ that evenly ಎಲ್ಲ ಸ್ಪ್ರೆಡ್ ಆಗಲಿ ಅಂತ ಹೇಳಿ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ಕಾಜಲ್ನ ಯೂಸ್ ಮಾಡ್ತೀನಿ. ನಾನಿಲ್ಲಿ ಯೂಸ್ ಮಾಡ್ತಿರೋ ಕಾಜಲ್ ಬಂದು ಲ್ಯಾಕ್ಮಿ ಬ್ರ್ಯಾಂಡಿಂದು. ಸೊ ಗೈಸ್, ನಿಮ್ಗೆ ಏನಾದರೂ ಪ್ರಾಡಕ್ಟ್ ಡೀಟೇಲ್ಸ್ ಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ನಾನು ನಿಮಗೆ ಎಲ್ಲ ಪ್ರಾಡಕ್ಟ್ ಡೀಟೇಲ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಬೇರೆ ಪ್ರಾಡಕ್ಟ್ ಲಿಂಕ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕೂಡ ಕಳಿಸ್ತೀನಿ. ಸೊ ಡಾರ್ಕ್ ಬ್ರೌನ್ ಶೇಡ್ ಏನು ನಾನು I ಶ್ಯಾಡೋಗೆ ಯೂಸ್ ಮಾಡಿದ್ನಲ್ವ, ಅದನ್ನು ನಾನು ಲೋಯರ್ ಲ್ಯಾಶ್ ಲೈನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ, ಸ್ಮೋಕ್ ಔಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಇದರಿಂದ ನಮ್ಮ I look enhance ಆಗಿ ಚೆನ್ನಾಗಿ ಕಾಣುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಹೈಲೈಟರ್, ನಾನಿಲ್ಲಿ ಮಾರ್ಸ್ ಬ್ರಿಕ್ ಹೈಲೈಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಚೀಕ್ ಬೋನ್ ಹತ್ರ, ನೋಸ್ ಬ್ರಿಡ್ಜ್ ಹತ್ರ ಆ್ಯಂಡ್ ನಮ್ಮ I corner ಹತ್ರ ಆ್ಯಂಡ್ then forehead ಹತ್ರ ಎಲ್ಲ ನೀವು ಅಪ್ಲೈ ಮಾಡ್ಬೋದು. ಬ್ರೋ ಬೋನಿಗೂ ನಾವು ಹೈಲೈಟರ್ನ ಅಪ್ಲೈ ಮಾಡ್ತೀವಿ. ಸೊ ಗೈಸ್, ಹೈಲೈಟರ್ನ ನೀವು ತುಂಬ ಜಾಸ್ತಿ ಅಪ್ಲೈ ಮಾಡಿ, ಇನ್ ಕೇಸ್ ನೀವೇನಾದರೂ ನೈಟ್ ರೆಡಿ ಆಗ್ತಿದ್ದೀರಾ ಅಂತಂದರೆ ತುಂಬ ಚೆನ್ನಾಗಿ ಕಾಣ್ತೀರಾ. ಸೊ ನೆಕ್ಸ್ಟ್ ನನ್ನ ಫೇವ್ರೆಟ್ ಮಸ್ಕಾರ ಅಂತ ಹೇಳ್ಬೋದು. ಇದು ಬಂದು ಮಾರ್ಸ್ ಕಾಸ್ಮೆಟಿಕ್ಸ್ ಬ್ರ್ಯಾಂಡಿಂದು. So Mars hyper curl mascara, so one of my favourite ಅಂತಲೇ ಹೇಳ್ಬೋದು. ನೀವು ನೋಡ್ತಿದ್ದೀರಾ, ಇಲ್ಲಿ ಯಾವುದೇ ಫೇಕ್ ಲ್ಯಾಶಸ್ನ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಆದರೂ ಕೂಡ ನನ್ನ ಲ್ಯಾಶಸ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಇವಾಗ ನಾನು ಸ್ವಿಸ್ ಬ್ಯೂಟಿ ಬ್ರ್ಯಾಂಡಿಂದ ಒಂದು ಡಾರ್ಕ್ ಬ್ರೌನ್ ಕಲರ್ ಲಿಪ್ ಲೈನರ್ನ ತೊಗೊಂಡು ಡ್ರಾ ಮಾಡ್ತಾ ಇದ್ದೀನಿ. ಸೊ ನನ್ನ upper lip line and lower lip line ಏನಿದೆ ನೀಟಾಗಿ ಡ್ರಾ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ನೆಕ್ಸ್ಟ್ ನಾನು ಏನು ಬ್ಲಷ್ ಆಗಿ ಯೂಸ್ ಮಾಡಿದ್ನಲ್ವ ಲಿಪ್ಸ್ಟಿಕ್ನ, ಅದನ್ನು ಅದನ್ನು ನಾನು ಲಿಪ್ಸ್ಟಿಕ್ಕಾಗಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಈ ಬ್ರ್ಯಾಂಡ್ ಬಂದು ಎಲೆಟಿನ್ ಬ್ರ್ಯಾಂಡಿಂದು. ಸೊ ತುಂಬ ಚೆನ್ನಾಗಿರುತ್ತೆ ಗೈಸ್, ಜಸ್ಟ್ ಹಂಡ್ರೆಡ್ ರುಪೀಸಿಗೆಲ್ಲ ಸಿಗುತ್ತೆ ನಿಮಗೆ. ಸೊ ತುಂಬ ಚೆನ್ನಾಗಿ, ತುಂಬ ಪಿಗ್ಮೆಂಟೆಡ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅಟ್ ಲಾಸ್ಟ್ ನಾನು ನನ್ನ ಫುಲ್ ಮೇಕಪ್ನ ಸೆಟ್ ಮಾಡೋಕ್ಕೆ ಒಂದು ಸೆಟ್ಟಿಂಗ್ ಪೌಡರಿಂದ ಸಾರಿ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಬ್ರ್ಯಾಂಡ್ ಬಂದು ಬ್ಲೂ ಹೆವೆನ್. ನಾನಿಲ್ಲಿ ಯೂಸ್ ಮಾಡಿರೋ ಎಲ್ಲ ಪ್ರಾಡಕ್ಟ್ಸ್ ಬಂದು ಅಂಡರ್ ಫೈವ್ ಹಂಡ್ರೆಡ್ ರುಪೀಸಲ್ಲೇ ಇರುವಂಥದ್ದು. ನಿಮ್ಮ ಫೇವ್ರೆಟ್ ಔಟ್ಫಿಟ್ ಆ್ಯಂಡ್ ಜ್ಯುವೆಲ್ರೀಸ್ನ ಆ್ಯಡ್ ಮಾಡಿದ್ರೆ ಮುಗೀತು. ಲಾಸ್ಟಿಗೆ ಬಿಂದಿ ಇಡೋದನ್ನು ಮಾತ್ರ ಬಿಡಬೇಡಿ. ಸೊ ಟ್ರೆಡಿಷ್ನಲ್ ಆಗಿ ನಾವು ಔಟ್ಫಿಟ್ ಹಾಕ್ತಿದ್ದೀವಿ ಅಂತಂದರೆ ಬಿಂದಿ ಮಸ್ಟ್ ಆ್ಯಂಡ್ should ಅಂತ ಹೇಳ್ಬೋದು. So that's it guys, this is my final look. I hope ನಿಮಗೆ ನನ್ನ ಈ ಒಂದು ಮೇಕಪ್ ಲುಕ್ ಇಷ್ಟ ಆಗಿದೆ ಅಂತ ಹೇಳಿ. ಸೊ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. So thank you so much guys.